ಉಳ್ಳಾಲ ಮೊಗವೀರಪಟ್ಟಣದ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿನ ಪಡೆಯಿನ ಪುಗರ್ತೆದ ಸಮಾಜ ಸೇವಾ ಸಂಘ ಮಾರುತಿ ಜನಸೇವಾ ಸಂಘದ ವತಿರ್ದು ಪಾರ್ಥಿವ ಶರೀರದ ಶುದ್ಧೀಕರಣ ಸುರಕ್ಷಾ ಪರದೆ ಪಕ್ಕ ಮರಣ ಮೀಪಾವನ ಪೆಟ್ಟಿಗೆಯನ್ನು ಉಳ್ಳಾಲ ಮೊಗವೀರ ಸಂಘಕ್ಕೆ ಸೋಮವಾರ ಬಯ್ಯಗೆ ಒಪ್ಪಿಯಾಯಿರು.
ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಉಳ್ಳಾಲ ಮೊಗವೀರಪಟ್ಟಣದ ಮಾರುತಿ ಜನಸೇವಾ ಸಂಘದ ವತಿರ್ದು ಪಾರ್ಥಿವ ಶರೀರದ ಶುದ್ಧೀಕರಣ ಸುರಕ್ಷಾ ಪರದೆ ಬೊಕ್ಕ ಮರಣ ಮೀಪಾವನ ಪೆಟ್ಟಿಗೆನು ಉಳ್ಳಾಲ ಮೊಗವೀರ ಸಂಘದ ಒಪ್ಪ್ಯಾವನ ಕಾರ್ಯಕ್ರಮನು ಸೋಮವಾರ ನಡಪಾಯಿರು.
ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಮಾರುತಿ ಜನಸೇವಾ ಸಂಘ ರಿಜಿಸ್ಟರ್ ಮೊಗವೀರಪಟ್ಟಣ ಉಳ್ಳಾಲ, ಮಾರುತಿ ಯೋಗ ಮಂಡಲ ರಿಜಿಸ್ಟರ್ ಮೊಗವೀರಪಟ್ಟಣ ಉಳ್ಳಾಲ ಶವ ಶುಚಿತ್ವದ ಒಂಜಿ ಸುರಕ್ಷತೆ ಪರದದ ಪಕ್ಕ ಶವ ಸ್ನಾನ ಮಲ್ಪುನ ಪೆಟ್ಟಿಗೆದ ಈ ಒಂದು ಸಾಂಕೇತಿಕ ಕಾರ್ಯಕ್ರಮದ ಈ ನಮ್ಮ ಮಲ್ತೊಂದುಲ್ಲ. ಈ ಕಾರ್ಯಕ್ರಮದ ನಮ್ಮ ಉಳ್ಳಾಲ ಮೊಗವೀರ ಸಂಘದ ಅಧ್ಯಕ್ಷ ಯಶವಂತ್ ಬಿ ಅಮೀನ್ ನಿನ್ನ ವೇದಿಕೆಗೆ ಆಹ್ವಾನ ಮಲ್ತೊಂದುಲ್ಲ. ಮೇರೆಗೆ ನಮ್ಮ ಸಂಸ್ಥೆಯ ಹಾರ್ದಿಕವಾದ ಸ್ವಾಗತ ಮಾಡ್ತೇನೆ. ಅಂಚೆ ನಮ್ಮ ವ್ಯಾಘ್ರ ಚಾಮುಂಡೇಶ್ವರಿ ದೇವಸ್ಥಾನದ ಮಧ್ಯಸ್ಥೆ ಗಂಗಾಧರ ಸುವರ್ಣ ಮೇರೆಲ್ಲ ವೇದಿಕೆಯನ್ನು ಬರಮತ್ತೊಂದಲ್ಲ. ಮೇರೆಗೂ ನಮ್ಮ ಸಂಸ್ಥೆಯ ಹಾರ್ದಿಕವಾದ ಸ್ವಾಗತ. ಅಂಚೆ ನಮ್ಮ ವ್ಯಾಘ್ರ ಚಾಮುಂಡೇಶ್ವರಿ ದೇವಸ್ಥಾನದ ಆಡಳಿತ ಮುಖ್ಯಸ್ಥರು ಶ್ರೀ ವಸಂತ ಅಮೀನ್, ಸಾರಿ ಸುರೇಂದ್ರ ಪುತ್ರ ಗುರ್ಕಾರ್ ಮೇರೆಲ್ಲ ವೇದಿಕೆಗೆ ಆಹ್ವಾನ ಮಾಡ್ತೊಂದಲ್ಲ. ಮೇರೆಗೆಲ್ಲ ನಮ್ಮ ಸಂಸ್ಥೆ ಪರವಾದ ಹಾರ್ದಿಕವಾದ ಸ್ವಾಗತ ಮಾಡ್ತೊಂದಲ್ಲ. ಅಂಚೆ ನಮ್ಮ ಆಡಳಿತ ಸಮಿತಿ ಸದಸ್ಯರ ನಮ್ಮ ಮೊಗವೀರ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀ ದಯಾನಂದ್ ಬಂಗೇರ ಮೇರ್ಲ ವೇದಿಕೆ ಆಶೀರ್ವಾದ ಮೇರೆಗಳ ಸಂಸ್ಥೆ ಪರವಾದ ಹಾರ್ದಿಕ ಸ್ವಾಗತ. ಅಂಚೆ ನಮ್ಮ ವ್ಯಾಘ್ರಶ್ಯಾಮನ ದೇವಸ್ಥಾನ ಗುರ್ಕಾರ್ ಅಂಚಿನ ರಘು ರಘುವೀರ್ ಸಾಲಿಯನ್ ಗುರ್ಕಾರ್, ಅಂಚನೆ ವಸಂತ ಅಮೀನ್ ಗುರ್ಕಾರ್, ಅಂಚನೆ ನಮ್ಮ ಆಡಳಿತ ಸಮಿತಿ ಸದಸ್ಯರಾದ ನಾಗೇಶ್ ಅಮೀನ್ ಮೇರೆಲ್ಲ ವೇದಿಕೆಗೆ ಬರಮಲ್ತೊಂದಲ್ಲ. ಮೇರೆಗಳ ನಮ್ಮ ಸಂಸ್ಥೆ ಪರವಾದ ಹಾರ್ದಿಕವಾದ ಸ್ವಾಗತ ಮಲ್ತೊಂದುಲ್ಲ. ಅಂಚೆ ನಮ್ಮ ಸಂಸ್ಥೆದ ಗೌರವಾಧ್ಯಕ್ಷ ವರದರಾಜ್ ಬಂಗೇರ ಮೇರೆಲ್ಲ ವೇದಿಕೆಗೆ ಬರಮಲ್ತೊಂದುಲ್ಲ. ಮೇರೆಲ್ಲ ಹಾರ್ದಿಕವಾದ ಸ್ವಾಗತ ಮಲ್ತೊಂದುಲ್ಲ. ನಮ್ಮ ಕಾರ್ಯಕ್ರಮವಾದ ಬೈದಿನ ಮಾತೆರೆಗಳ ಈ ಕಾರ್ಯಕ್ರಮದ ಪರವಾದ ಸ್ವಾಗತ ಮತ್ತೊಂದು ಈ ಕಾರ್ಯಕ್ರಮ ನಮ್ಮ ಪ್ರಾರ್ಥನೆ ಮುಖಾಂತರ ಶುರು ಮಾಡ್ತದೆ ವಿನಂತಿ ಮಾಡ್ತದೆ. ಓಂ ಮನೋಜವಂ ಮಾರುತಾತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಈ ಕಾರ್ಯಕ್ರಮದ ನಮ್ಮ ಸಂಸ್ಥೆ ಉಪಾಧ್ಯಕ್ಷರಾದ ಪ್ರಶಾಂತ್ ಬಿ ಉಳ್ಳಾಲ್ ಮೇರೆಲ್ಲ ವೇದಿಕೆಗೆ ಆಹ್ವಾನ ಮಾಡ್ತಂದಿಲ್ಲ. ಮೇರೆಗಳ ಸಂಸ್ಥೆ ಬರುವ ಹಾರ್ದಿಕ ಸ್ವಾಗತ.
ಅಧ್ಯಕ್ಷರ ಬಕ್ಕ ಸಮಿತಿಯ ಸದಸ್ಯರ ಬಕ್ಕ ನಮ್ಮ ಈ ಕಾರ್ಯಕ್ರಮ ವೈದ್ಯನ ಮಾತಾ ಸಾರ್ವಜನಿಕರ ಸ್ವಾಗತ ಮತ್ತೊಂದು ಈ ಕಾರ್ಯಕ್ರಮದ ಒಂದು ಪ್ರಾಸ್ತಾವಿಕ ವಿಚಾರವನ್ನು ವಿಚಾರವನ್ನು ನಾನು ತುಂಬುದೇ ಒಂದಲ್ಲ. ಅಂಚನೆ ಈ ಕಾರ್ಯಕ್ರಮ ಬೈದಿನ ಮಾಧ್ಯಮ ಮಿತ್ರರಿಗಳ ನಾನು ಸಂಸ್ಥೆ ಪರವಾದ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತ ಮತ್ತೊಂದು ಒಂದೆರಡು ಪ್ರಾಸ್ತಾವಿಕ ವಿಚಾರವನ್ನು ದುಮುದಿ ಬಂದಿಲ್ಲ. ಉಳ್ಳಾಲ ಮೊಗವೀರ ಗ್ರಾಮದ ಯಾವುದೇ ಮನೆಯಲ್ಲಿ ಮರಣ ಸಂಭವಿಸಿದಲ್ಲಿ ಊರಿನ ಸಂಪ್ರದಾಯ ಪ್ರಕಾರ ಅಂತಿಮ ಶವ ಸಂಸ್ಕಾರ ವಿಧಿವಿಧಾನಗಳಲ್ಲಿ ಒಂದಾದ ಪಾರ್ಥಿವ ಶರೀರವನ್ನು ಶುದ್ಧೀಕರಿಸುವ ಪದ್ಧತಿ ಇತ್ತು. ಆ ಕಾಲದಲ್ಲಿ ನಮ್ಮವರು ಆರ್ಥಿಕವಾಗಿ ಹಿಂದುಳಿದ ಕಾರಣ ಪಾರ್ಥಿವ ಶರೀರವನ್ನು ಶುದ್ಧೀಕರಿಸುವ ಆ ಸಂದರ್ಭದಲ್ಲಿ ಶವವು ಭೌತಿಕವಾಗಿ ಕಾಣದಂತೆ ಮನೆಯಲ್ಲಿರುವ ಬೆಡ್ಶೀಟ್ ಇನ್ನಿತರ ಬಟ್ಟೆಗಳನ್ನು ಅಡ್ಡವಾಗಿ ಕಟ್ಟಿ ಅಸುರಕ್ಷತೆಯಿಂದ ಶವ ಶುದ್ಧೀಕರಣ ಮಾಡುತ್ತಿದ್ದರು. ಇದಕ್ಕೊಂದು ಭವಿಷ್ಯದ ದಿನಗಳಲ್ಲಿ ಶಾಶ್ವತ ಪರಿಹಾರ ಒದಗಿಸಲು ನಾವುಗಳು ನಮ್ಮ ಸಂಸ್ಥೆಯ ವತಿಯಿಂದ ಶವ ಶುದ್ಧೀಕರಣ ಸುರಕ್ಷತೆಯ ಪರದೆ ಮತ್ತು ಶವ ಸ್ನಾನ ಪೆಟ್ಟಿಗೆಯನ್ನು ತಮ್ಮ ಸಮಾಜಕ್ಕೆ ಸಮರ್ಪಿಸಲು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಇದರ ಬಗ್ಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಸ್ತಾಂತರಿಸುವ ಈ ಕಾರ್ಯಕ್ರಮವನ್ನು ಇನ್ನು ಇನ್ನು ಕೆಲವೇ ಕ್ಷಣ ಕ್ಷಣಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಸ್ತಾಂತರ ಮಾಡಲಿಕ್ಕಿದ್ದೇವೆ. ಈ ಬಗ್ಗೆ ನಮ್ಮ ಉಳ್ಳಾಲ ಮೊಗವೀರ ಸಂಘದ ಅಧ್ಯಕ್ಷರು ಮಾರುತಿ ಯುವಕ ಮಂಡಲದ ಸಮಾಜ ಸೇವೆಯ ಬಗ್ಗೆ ಒಂದೆರಡು ಮಾತುಗಳನ್ನು ತಮ್ಮ ಮುಂದೆ ವ್ಯಕ್ತಪಡಿಸಬೇಕಾಗಿ ವಿನಂತಿಸುತ್ತೇನೆ.
ಉಳ್ಳಾಲ ಮೊಗವೀರ ಸಂಘದ ಅಧ್ಯಕ್ಷರು ಯಶವಂತ್ ಅಮೀನ್ ಪಾತೆರೊಂದು ದುಂಬು ಮೊಗವೀರ ಸಮಾಜ ಆರ್ಥಿಕವಾದ ಪಿರವರಿನ ಸಮಾಜ ಆದಿತ್ತುಂಡು. ದುಂಬು ಮರಣ ಪಡೆಂಡ ಪಾರ್ಥಿವ ಶರೀರ ಶುದ್ಧಿ ಮಲ್ಪೆರೆ ಮಂತ್ರಿಲೇನು ಅಡ್ಡ ಕಟ್ಟೊಂದಿತ್ತೇರು. ಆಂಡ ಆಧುನಿಕ ಕಾಲಗನುಗುಣವಾದ ವೈಜ್ಞಾನಿಕ ಉಪಕರಣರ್ದು ಪಾರ್ಥಿವ ಶರೀರದ ಶುದ್ಧೀಕರಣ ಸುರಕ್ಷಾ ಪರದೆ ಬೊಕ್ಕ ಮರಣ ಮೀಪಾವನ ಪೆಟ್ಟಿಗೆನ್ ಕೊರ್ದು ಮರಣ ಪಡೆಯಿನಕ್ಲೆಗ್ ಮೋಕ್ಷ ತಿಕ್ಕುನ ಬೇಲೆನು ಮಾರುತಿ ಜನಸೇವಾ ಸಂಘದಕ್ಲು ಮಲ್ತದೇರು. ನಿಕ್ಲೆನ ಈ ಬೇಲೆ ಶ್ಲಾಘನೀಯ ಪಂಡ ತೆರಿಪಾಯೆರ್.
ನಾವು ಆರಾಧಿಸಿಕೊಂಡು ಬರುವಂಥ ವ್ಯಾಘ್ರ ಚಾಮುಂಡೇಶ್ವರಿ ಚಾಮುಂಡೇಶ್ವರಿಯನ್ನು ಸ್ಮರಿಸುತ್ತಾ, ವಿಶೇಷವಾಗಿ ಈ ಒಂದು ಮಾರುತಿ ಜನಸೇವಾ ಸಂಸ್ಥೆ ಅನ್ನುವಂಥದ್ದು ಪ್ರಾರಂಭವಾದದ್ದೇ ಮಾರುತಿಯ ಹೆಸರ ಮೇಲೆ. ಹಾಗಾಗಿ ಆ ಮಾರುತಿಯನ್ನು ಮತ್ತೊಮ್ಮೆ ಸ್ಮರಿಸುತ್ತಾ, ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ನಮ್ಮ ದೇವಸ್ಥಾನದ ಮಧ್ಯಸ್ಥರಾದ ಶ್ರೀಯುತ ಗಂಗಾಧರ ಗುರುಕಾರ ಮಧ್ಯಸ್ಥರೇ, ವ್ಯಾಘ್ರ ಚಾಮುಂಡೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಶ್ವರಾದಂಥ ಶ್ರೀಯುತ ಸುರೇಂದ್ರ ಪುತ್ರನ್ ಗುರುಕಾರ್ರೆ, ಹಾಗೇನೆ ಮೊಗವೀರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀಯುತ ದಯಾನಂದ ಬಂಗೇರ್ರೆ, ಅದೇ ರೀತಿ ನಮ್ಮ ವ್ಯಾಘ್ರ ಚಾಮುಂಡೇಶ್ವರ ದೇವಸ್ಥಾನದ ಗುರಿಕಾರಗಳಾದಂಥ ವಸಂತ ಗುರುಕಾರ ಗುರುಕಾರರೇ, ಅದೇ ರೀತಿ ರಘುವೀರ್ ಗುರುಕಾರರೇ, ಅದೇ ರೀತಿ ಈ ಸಂಘದ ಉಪಾಧ್ಯಕ್ಷರಾದ ಶ್ರೀಯುತ ಪ್ರಶಾಂತ್ ಬಂಗೇರ್ರೆ, ಹಾಗೆಯೇ ಈ ಸಂಘದಲ್ಲಿ ವಿಶೇಷವಾಗಿ ಸಂಘ ಸ್ಥಾಪನೆಯಾದ ದಿನದಿಂದ ಇಂದಿನವರೆಗೂ ಕೆಲಸ ಮಾಡ್ತಾ ಕಾರ್ಯ ಕೆಲಸ ಕಾರ್ಯಗಳು ಮಾಡ್ತಾ ಬಂದಂಥ ಶ್ರೀಯುತ ವರದರಾಜ್ ಬಂಗೇರ್ರೆ, ಸುಧೀರ್ ಅಮೀನ್ರೆ, ಹರೀಶ್ ಪುತ್ರನ್ರೆ, ದಿನೇಶ್ ಕರ್ಕರ್ರೆ, ಚರಣ್ರೆ, ವಿಶೇಷವಾಗಿ ಇದರ ಕಾರ್ಯದರ್ಶಿಯಾಗಿ ಈಗ ಕೆಲಸ ಕಾರ್ಯಗಳನ್ನು ಮಾಡುವಂತಹ ಕಪಿಲ್ರೆ, ಮಾಧ್ಯಮದ ಮಿತ್ರರೇ, ಸಾಮಾನ್ಯವಾಗಿ ಒಂದು ಸಂಸ್ಥೆ ಹುಟ್ಟಿಕೊಂಡ ಮೇಲೆ ಅದು ಅದರದ್ದೇ ವ್ಯಾಪ್ತಿಯಲ್ಲಿ ಕೆಲಸ ಮಾಡುವಂಥದ್ದು ಸರ್ವಸಾಮಾನ್ಯ. ಆದರೆ ಕೆಲವು ಕಡೆಗಳಲ್ಲಿ ಸಂಸ್ಥೆಗಳು ಹುಟ್ಕೊಳ್ಳುತ್ತವೆ, ಒಂದೆರಡು ಕಾರ್ಯಕ್ರಮ ಮಾಡ್ತವೆ, ಮತ್ತು ನಿರಂತರವಾಗಿ ಮಾಡಲಿಕ್ಕೆ ಆಗುವುದಿಲ್ಲ, ಅಂಥ ಸಮಸ್ಯೆಗಳು ಇರ್ತವೆ. ಆದರೆ ಈ ಮೊಗವೀರಪಟ್ಟಣದ ಈ ಒಂದು ಭಾಗದ ಭಾಗದಲ್ಲಿ ಇದ್ದುಕೊಂಡು ಮಾರುತಿ ಜನಸೇವಾ ಸಂಸ್ಥೆ ಅನ್ನುವಂಥ ಈ ಸಂಸ್ಥೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ತಮ್ಮ ಬಗಲಿಗೆ ಹಾಕಿಸಿಕೊಂಡು ತನ್ನ ಜನಸೇವೆಯನ್ನು ಇನ್ನೂ ಮುಂದುವರಿಸಿರುವಂಥದ್ದು ಶ್ಲಾಘನೀಯ ವಿಚಾರ. ವಿಶೇಷವಾಗಿ ಇವತ್ತು ಈ ಭಾಗದಲ್ಲಿ ಮರಣ ಹೊಂದಿದ್ರೆ ಪಾರ್ಥಿವ ಶರೀರವನ್ನು ಅದನ್ನು ಶುಚಿಗೊಳಿಸುವಂಥ ವ್ಯವಸ್ಥೆ ನಮ್ಮಲ್ಲಿದೆ. ಆಗ ಶುಚಿಗೊಳಿಸಬೇಕಿದ್ರೆ ಈ ಹಿಂದೆ ಆ ಭೌತಿಕ ದೇಹವನ್ನು ಬೇರೆ ಜನರಿಗೆ ಕಾಣದಾಗೆ ಅದು ಸ್ನಾನ ಮಾಡುವಾಗ ಶುಚಿಗೊಳಿಸುವಾಗ ವ್ಯವಸ್ಥೆಗಳನ್ನು ಮಾಡಬೇಕಿದ್ರೆ ಕಂಬಳಿಗಳನ್ನು ಅಡ್ಡಕಟ್ಟಿ ಮಾಡುವಂಥ ವ್ಯವಸ್ಥೆ ಇತ್ತು. ಅದು ಹಿಂದಿನಿಂದಲೂ ಬಂದದ್ದು. ಆದರೆ ಅದನ್ನು ಮನಗಂಡು ವೈಜ್ಞಾನಿಕವಾಗಿ ಒಂದು ವಿಚಾರಗಳನ್ನು ಮಾಡಬೇಕನ್ನೋ ಕಾರಣಕ್ಕೆ ಈ ಸಂಘದ ಎಲ್ಲ ಸದಸ್ಯರು ಒಟ್ಟಾಗಿ, ಜನಸೇವಾ ಸಂಸ್ಥೆಯ ಮಾರುತಿ ಜನಸೇವಾ ಸಂಘದ ಸದಸ್ಯರೆಲ್ಲರೂ ಒಟ್ಟಾಗಿ ಒಂದು ಆಲೋಚನೆಗಳನ್ನು ಮಾಡಿದ್ದಾರೆ. ಅಂಥದ್ದೊಂದು ರೆಡಿಮೇಡ್ ಆಗಿ ಒಂದು ಚಪ್ಪರದ ರೀತಿಯಲ್ಲಿ ಚಪ್ಪರದ ರೀತಿಯಲ್ಲಿ ತರ್ಪನೆಯನ್ನು ಮಾಡಿದಂತಹ ವಿಶೇ ವಿಶೇಷವಾದ ಒಂದು ಸಾಮಗ್ರಿಯನ್ನು, ಆ ಒಂದು ಕಿಟ್ಟನ್ನು ಮೊಗವೀರ ಸಂಘಕ್ಕೆ ಇವತ್ತು ಕೊಡುಗೆಯಾಗಿ ಕೊಡಬೇಕು. ಆ ಮುಖಾಂತರ ಮೊಗವೀರ ಸಂಘದ ಮುಖಾಂತರ ಆ ಕಾರ್ಯವನ್ನ ಆ ಏನು ಪಾರ್ಥಿವ ಶರೀರಕ್ಕೆ ಆಗುವಂಥ ಶುಚಿತ್ವದ ಕಾರ್ಯ ಕೆಲಸ ಕಾರ್ಯಗಳನ್ನು ಮಾಡಿಸಬೇಕು ಅನ್ನುವಂಥ ಆ ಹುಮ್ಮಸ್ಸಿನಿಂದ ಅದನ್ನು ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಆ ಸ್ನಾನ ಮಾಡಬೇಕಿದ್ರೆ, ಆ ಪಾರ್ಥಿವ ಶರೀರಕ್ಕೆ ಸ್ನಾನ ಮಾಡಿಸಬೇಕಿದ್ರೆ ಅದಕ್ಕೆ ಒಂದು ಬಾಕ್ಸ್, ಒಂದು ಟೇಬಲ್ ಥರ ಇರುವಂಥ ಬಾಕ್ಸ್ ಅನ್ನು ಕೊಟ್ಟು ಅದು ಸುಸಜ್ಜಿತವಾಗಿ ಆಗಬೇಕು, ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಚೆನ್ನಾಗಿ ನಡೆಯಬೇಕು, ಆ ಪಾರ್ಥಿವ ಶರೀರಕ್ಕೆ ಮೋಕ್ಷ ಕೊಡುವ ದಿನಗಳು ಸರಿಯಾಗಿ ಆಗಬೇಕು ಅನ್ನೋ ಕಾರಣಕ್ಕಾಗಿ ವೈಜ್ಞಾನಿಕವಾಗಿ ಆಲೋಚನೆ ಮಾಡಿರುವಂಥ ಶ್ಲಾಘನೀಯ ವಿಚಾರ. ಅದೇ ರೀತಿ ಮುಂದಕ್ಕೆ ಎರಡು ಮೂರು ಯೋಜನೆಗಳನ್ನು ಹಾಕಿಕೊಂಡಿದ್ದಾರೆ. ಸಿಬಿನೆಟ್ ಅನ್ನುವಂಥ ಒಂದು ಯಂತ್ರವನ್ನು ನಮ್ಗೆ ಗೊತ್ತಿರುವುದು ಬಹುಶಃ ಪುತ್ತೂರು ಮತ್ತು ಮಂಗಳೂರು ಪ್ರದೇಶದಲ್ಲಿ ಎರಡು ಕಡೆ ಮಾತ್ರ ಇರುವಂಥದ್ದು. ನಮಗೆ ಗೊತ್ತಿರ್ಬೋದು, ಈ ಭಾಗದಲ್ಲಿ ಆಗುವಂಥ ಕೆಲವೊಂದು ಸಾವುಗಳಿಗೆ ಕೆಲವೊಂದು ರೋಗಗಳ ಪತ್ತೆ ಹಚ್ಚುವಿಕೆ ವಿಳಂಬ ಆದ್ದರಿಂದ ಆಗುವಂಥದ್ದು. ಪತ್ತೆ ಹಚ್ಚುವಿಕೆ ವಿಳಂಬ ಯಾಕಂತ ಹೇಳಿದ್ರೆ, ನಾವು ಈಗ ಸಾಮಾನ್ಯವಾಗಿ ಹಾರ್ಟ್ ಅಟ್ಯಾಕಲ್ಲಿ ಯುವಕರು ಸಾಯುವಂಥದ್ದನ್ನು ನೋಡಿದ್ದೇವೆ. ನಾವು ನೆನೆಸಿದ್ದೇವೆ ಹಾರ್ಟ್ ಅಟ್ಯಾಕ್ ಆಗಿದೆ ಅನ್ನುವಂಥದ್ದು. ಕೊರೋನಾದ ಇಂಜೆಕ್ಷನ್, ಕೊರೋನಾದಿಂದ ಅಲ್ಲಿ ಬೇರೆ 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 ವಿಚಾರಗಳು ಬರ್ತದೆ. ಅದು ಯಾವುದಲ್ಲ, ಅದಕ್ಕೆ ಕಾರಣಗಳನ್ನು ಹುಡುಕಿದಾಗ ಇರುವಂಥದ್ದು ಈಗ ಕ್ಷಯ ರೋಗ ಅನ್ನುವಂಥದ್ದು, T B, tuberculosis bacteria bacteria tuberculosis bacteria bacteria ಅನ್ನುವಂಥ ಒಂದು ರೋಗ ಈ ಹಿಂದೆ ತುಂಬ ಪ್ರಚುರದಲ್ಲಿ ಇದ್ದದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಇಲ್ಲ. ಆದರೆ ಮನುಷ್ಯನ ಜೀವದಲ್ಲಿ ಇರುವಂಥದ್ದನ್ನು ಪತ್ತೆ ಹಚ್ಚುವಾಗ ವಿಳಂಬ ಆದರೆ ಇದು ಈ ಥರದ ಮರಣಗಳಾಗುವಂಥ ಸಹ ಸರ್ವೇ ಸಾಮಾನ್ಯ. ಅದನ್ನು ಪತ್ತೆ ಹಚ್ಚಬೇಕಾಗಿ ಅಂದರೆ ಶೀಘ್ರವಾಗಿ, ಅತಿ ಶೀಘ್ರವಾಗಿ ಪತ್ತೆ ಹಚ್ಚಬೇಕಿದ್ರೆ ಸಿಬಿನೆಟ್ ಅನ್ನುವಂತಹ ಯಂತ್ರವನ್ನು ಉಪಯೋಗಿಸಬೇಕಾಗತ್ತೆ. ಹಾಗಾಗಿ ಈ ಭಾಗದಲ್ಲಿ ಅದನ್ನು ಕೂಡ ಮುಂದಿನ ಯೋಜನೆಯಲ್ಲಿ ಅವರು ಜೋಡಿಸಿಕೊಂಡು ಬರ್ತಾ ಇದಕ್ಕೆ ಶ್ಲಾಘನೆ ಆಗುವಂಥ ಇದಕ್ಕೊಂದು ಚಪ್ಪಾಳೆಯನ್ನು ಎಲ್ಲರೂ ತಟ್ಟಬೇಕಂತ ನಾನು ವಿನಂತಿಯನ್ನು ಮಾಡ್ತೇನೆ. ಅದೇ ರೀತಿ ಈ ಭಾಗದಲ್ಲಿ ಒಂದು ವೇಳೆ ಮಧ್ಯರಾತ್ರಿಗಳಲ್ಲಿ ಅಥವಾ ಒಂದು ಸಂದರ್ಭದಲ್ಲಿ ಮರಣ ಆದರೆ ಆ ಮನೆಯವರು ದೂರದಲ್ಲಿದ್ದರೆ ಅವರು ಬರುವಾಗ ಅದನ್ನು ಕಾಪಾಡಬೇಕು, ಅಷ್ಟರವರೆಗೆ ಕಾಪಾಡುವಂಥ ವ್ಯವಸ್ಥೆಗಳು ನಮಗೆ ಸಾಮಾನ್ಯವಾಗಿ ಇಲ್ಲಿ ಇರುವಂಥದ್ದು ಕೆ ಎಸ್ I T ಹಾಸ್ಪಿಟಲ್ಗೆ ಮೋರ್ಚಾಗಳನ್ನು ಇಡುವಂಥದ್ದು ಈ ಪದ್ಧತಿಗಳು ಇದ್ದಾವೆ. ಆದರೆ ಕೆಲವು ಸಲ ತುಂಬ ಕಷ್ಟಗಳು ಆಗುವಂಥದ್ದು, ಮಧ್ಯರಾತ್ರಿಗಳಲ್ಲಿ ಸಮಸ್ಯೆಗಳಾದಾಗ ಅದಕ್ಕಾಗಿ ಪ್ರೈವೇಟ್ ಆಗಿ ಮಾಡುವಂಥ ವ್ಯವಸ್ಥೆಗಳನ್ನು ಅದಕ್ಕೆ ಸಂಬಂಧಪಟ್ಟ ಮೆಡಿಕಲ್ ಕಾಲೇಜುಗಳಲ್ಲಿ ಸಂಪರ್ಕಿಸಿಕೊಂಡು ಅದಕ್ಕೆ ಅಧಿಕಾರಿಗಳನ್ನ ಅವರ ಮನ ಮನದಟ್ಟು ಮಾಡಿಕೊಂಡು ಅದಕ್ಕೆ ಮೋರ್ಚರನ್ನು ಕೂಡ ಇಲ್ಲಿ ಒಂದು ವ್ಯವಸ್ಥೆ ಮಾಡುವ ಯೋಜನೆಯನ್ನು ಕೂಡ ಹಾಕೊಂಡಿದ್ದಾರೆ. ಅಂತ ಒಂದು ಯೋಜನೆಗಳನ್ನು ಅದು ಶೀಘ್ರದಲ್ಲಿ ನೀವು ಮಾಡಬೇಕು. ಅದು ಸಮಾಜಕ್ಕೆ ಅರ್ಪಣೆ ಆಗಬೇಕು. ನಿಮ್ಮಿಂದ ಇನ್ನಷ್ಟು ಕೆಲಸ ಕಾರ್ಯಗಳು ಒಳ್ಳೆಯದಾಗಲಿ. ನಿಮಗೆ ರಾಜ್ಯೋತ್ಸವದ ನಂತರ ಸಿಗುವಂಥ ಉನ್ನತ ಏನು ಪ್ರಶಸ್ತಿಗಳಿವೆ ಅದು ಸಿಗಬೇಕು ಅನ್ನುವಂಥ ನಮ್ಮ ಅಭ್ಯುದಯ. ಚಾಮುಂಡೇಶ್ವರಿ ಅದನ್ನು ಹೊರ ಒದಗಿಸಲಿ ಅಂತ ಹೇಳುತ್ತಾ ಈ ಎಲ್ಲ ಕೆಲಸ ಕಾರ್ಯಗಳು ನೀವು ಸಮಾಜಮುಖಿಯಾಗಿ ಮಾಡಿದ್ದೀರಿ. ಹಾಗಾಗಿ ನೀವು ಸಮಾಜದಲ್ಲಿ ಕೆಲಸ ಮಾಡಬೇಕಿದ್ರೆ ನೀವು ಏನನ್ನು ಅಪೇಕ್ಷಿಕೊಂಡಿಲ್ಲ, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅನ್ನೋ ರೀತಿಯಲ್ಲಿ ನೀವು ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ. ಆ ರೀತಿಯಲ್ಲಿ ನಿಮ್ಮ ಸಂಸ್ಥೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋಗಬೇಕಿದ್ರೆ ಆದರೆ ದೇವರೊಂದು ಫಲಿ ಫಲ ಫಲ ಕೊಡ್ತಾರೆ ನಿಮಗೆ. ನಿಮ್ಮ ಕೆಲಸ ಕಾರ್ಯಗಳು ಸಂಘ ಹೇಗೆ ಅಭಿವೃದ್ಧಿ ಆಗುತ್ತೋ ಅದೇ ರೀತಿ ನೀವು ಕೂಡ ಅಭಿವೃದ್ಧಿ ಆಗಬೇಕಂತೇಳಿ ವ್ಯಾಘ್ರ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡುತ್ತಾ ಈ ಅವಕಾಶ ನಮ್ಗೆ ಕೊಟ್ಟಿದ್ದೀರಿ. ಅದಕ್ಕಾಗಿ ಈ ಅವಕಾಶ ಸದ್ಭ ಸದ್ಬಳಕೆ ಮಾಡ್ತಿದ್ದೇನೆ. ಅದರ ಜೊತೆಗೆ ನೀವು ಕೊಡುವಂಥ ಏನು ಕಿಟ್ಟಿದೆಯೋ ಅದನ್ನು ಸಾಮಾನ್ಯ ಜನರಿಗೆ, ಅತಿ ಅತಿ ಸಾಮಾನ್ಯರಾಗಿದ್ದರು ಅವರಿಗೆಲ್ಲರಿಗೂ ದುರ್ಬಲರಿಗೆ ಮುಟ್ಟುವ ರೀತಿಯಲ್ಲಿ ಅದನ್ನು ವಿನಿಯೋಗಿಸುವ ರೀತಿಯಲ್ಲಿ ನಾವು ಕೆಲಸ ಕಾರ್ಯ ಮೊಗವೀರ ಸಂಘದ ಮುಖಾಂತರ ನಮ್ಮೆಲ್ಲ ಹಿರಿಯರ ಜೊತೆಗೆ ಮಾಡ್ತೇವೆ ಅಂತ ಹೇಳುತ್ತಾ ಈ ಅವಕಾಶಕ್ಕೆ ವಂದಿಸಿ ಬಂದಂಥ ಮಾಧ್ಯಮದ ಮಿತ್ರರು ಈ ವಿಚಾರಗಳನ್ನು ದಯವಿಟ್ಟು ಈ ಸಂಸ್ಥೆಯ ವಿಚಾರಗಳು ಅವರು ಮಾಡುವ ಆ ನಾಡಿ ಮಿಡಿತಗಳು, ಸಮಾಜದ ನಾಡಿ ಮಿಡಿತಗಳನ್ನು ನಾಡಿ ನಾಡಿ ನರ ನರವನ್ನು ಹಿಡಿದು ಏನು ಸಮಸ್ಯೆ ಇದೆ ಆ ಸಮಸ್ಯೆಗೆ ಪರಿಹಾರವನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ಇದನ್ನು ಆದಷ್ಟು ಮಾಧ್ಯಮದವರು ಇನ್ನಷ್ಟು ಪ್ರಚಾರಗೊಳಿಸಬೇಕು. ಅವರಿಗೆ ಅದಕ್ಕೆ ಪ್ರಚಾರದ ಮುಖಾಂತರ ಅವರಿಗೆ ಬರುವಂಥ ಮುಂದಿನ ಮುಂದಿನ ಸಂಘ ಸಂಸ್ಥೆಯ ಏಳಿಗೆಗೆ ಏನು ಬೇಕು ಅದೆಲ್ಲ ಆಗಬೇಕು ಅನ್ನೋ ಕಾರಣಕ್ಕಾಗಿ ನಿಮ್ಮಲ್ಲಿ ಕೂಡ ವಿನಂತಿಯನ್ನು ಮಾಡ್ತಾ ಅವಕಾಶ ಹೊಂದಿ ನಾನು ಮಾತನ್ನು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ಸಮಾಜ ಸೇವೆದ ಬಗ್ಗೆ ಒಂಜಾತ್ ನಮಕ್ ಪಾತಿಯನ್ನ ನಮ್ಮ ಊರ್ದ ಅಧ್ಯಕ್ಷ ಯಶವಂತ್ ಪಿ ಅಮೀನ್ ಮೇರೆಗೆ ಸಹ ನಮ್ಮ ಮಾರುತಿ ಜನಸೇವಾ ಸಂಘದ ಪರವಾಗಿ ಧನ್ಯವಾದ ಸಮರ್ಪಣೆ ಮಾಡೋದು. ಈ ಮೊಗವೀರ ಸಂಘ ಬೊಕ್ಕ ಗುರ್ಕಾರ್ಗಳಿಂದ ಆಡಳಿತ ಸಮಿತಿದಲ್ಲಿ ಮಾರುತಿ ಯುವಕ ಮಂಡಲ ರಿಕ್ವೆಸ್ಟ್ ಆದ ಬಂದಾಗ ಈ ನಮ್ಮ ಸುರಕ್ಷತೆ ಪರದೆ ಬೊಕ್ಕ ನಮ್ಮ ಶವಸ್ನಾನದ ಪೆಟ್ಟಿಗೆ ಈ ಸಮಾಜದ ಮಾತಾ ವರ್ಗದ ಆ ಸದ್ಬಳಕೆ ಯಾವಡು ಬಂದು ಈಗ ಮಾರುತಿ ಯುವಕ ಮಂಡಲದ ಒಂಜಿ ವಿನಂತಿ ಮಾಡ್ತಂದಿಲ್ಲ. ಅಂಚನೆ ಕಾರ್ಯಕ್ರಮದ ಒಂದು ನಮ್ಮ ಸಾಂಕೇತಿಕವಾದ ನಮ್ಮ ಈ ಸುರಕ್ಷತೆ ಪರದೆ ಬೊಕ್ಕ ಶವಪೆಟ್ಟಿಗೆದ ಒಂಜಿ ಹಸ್ತಾಂತರ ಮಾಡ್ಕೊಡು ಬಂದು ನಮ್ಮ ಸಂಸ್ಥೆದ ಅಧ್ಯಕ್ಷರು, ಗೌರವ ಅಧ್ಯಕ್ಷರು ಬೊಕ್ಕ ನಮ್ಮ ಪದಾಧಿಕಾರಿಗಳು ಆಡ ನಮ್ಮ ಮಾತೃ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳು ಸಭಾಂಗಣದ ಮುಂಭಾಗ ಬಂದು ವಿನಂತಿ.
ಮಾರುತಿ ಯುವಕ ಮಂಡಲದ ಜನ ಸಾಂಕೇತಿಕವಾಗಿ ಈ ಒಂದು ಕಾರ್ಯಕ್ರಮ ಈಗ ಜರುಗ್ತುಂಟು. ಶವಸ್ನಾನದ ಸುರಕ್ಷೆಯ ಪರದೆ ಮತ್ತು ಶವಸ್ನಾನ ಮಾಡಿಸುವಂಥ ಪೆಟ್ಟಿಗೆಯನ್ನು ನಮ್ಮ ಮಾತೃ ಸಂಘವಾಗಿರುವಂಥ ಉಳ್ಳಾಲ ಮೊಗವೀರ ಸಂಘದ ಅಧ್ಯಕ್ಷರು, ಮಧ್ಯಸ್ಥರು, ಗುರಿಕಾರರು ಹಾಗೂ ಪದಾಧಿಕಾರಿಗಳೆಲ್ಲ ಉಪಸ್ಥಿತರಿದ್ದಾರೆ. ಅವರ ಈ ಒಂದು ಹಸ್ತಾಂತರ ಕಾರ್ಯಕ್ರಮವನ್ನು ಈಗ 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 ತಾನೇ ಮಾಡಲಿಕ್ಕೆ ನಮ್ಮ ಸಂಘದ ಅಧ್ಯಕ್ಷರು ಮಾಡಲಿಕ್ಕಿದ್ದಾರೆ. ದಯಮಾಡಿ ದಯವಿಟ್ಟು ಸಂಸ್ಥೆಯ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಆ ಒಂದು ಬ್ಯಾಗನ್ನು ನಮ್ಮ ಮಾತೃ ಸಂಘದ ಅಧ್ಯಕ್ಷರಿಗೆ ಹಸ್ತಾಂತರಿಸಬೇಕಾಗಿ ವಿನಂತಿಸುತ್ತೇನೆ.
ಮಾರುತಿ ಜನಸೇವಾ ಸಂಘದ ಗೌರವ ಅಧ್ಯಕ್ಷರು ವರದರಾಜ್ ಪಾತಿರೊಂದು ಉಳ್ಳಾಲ ಸಮುದಾಯ ಆರೋಗ್ಯ ಕೇಂದ್ರಗ್ ಶವ ಶೀತಲೀಕರಣ ಯಂತ್ರ, ಕುಡ್ಲ ವೆನ್ಲಾಕ್ ಆಸ್ಪತ್ರೆಗೆ ಕ್ಷಯರೋಗನ ನಾಡು ಪತ್ತುನ ಯಂತ್ರ, ಕಡು ಬಡತನದ ನಾಲು ಕುಟುಂಬಗೂ ಇಲ್ಲು ನಿರ್ಮಿಸಾದು ಕೊರ್ಪುನ ಯೋಜನೆಯನ್ನು ಅಟನೆ ಮಂತದ ಪಂಡ ತೆರಿಪಾಯರು.
ಮಾರುತಿ ಜನಸೇವಾ ಸಂಘ ಮೊಗವೀರಪಟ್ಟಣ ಉಳ್ಳಾಲ ಒಂದು ಸ್ಥಾಪನೆ ಅದು ಸಾಧಾರಣ ಇತ್ತೆ ಮುಪ್ಪತ್ತೊಂಬತ್ತು ವರ್ಷ ಅಂದು ಎಂಕ್ಲೆಗಿತ್ತೆ ಎಲ್ಲ ಅಂಜಿ ನೆಕ್ಸ್ಟ್ ಇರುವತ್ತ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಲ್ಪ ವರ್ಷ ಆಪುಂಡು. ಎಂಕುಲು ಸಾಧಾರಣ ಮುಪ್ಪತ್ತೊಂಬ ವರ್ಷದಿಂಚಲ ಈ ಸಮಾಜಗೂ ದಾದ ಕೊಡುಗೆ ಕೊಡ್ತಾ ಅವೇನು ಎಂಕುಲು ಇತ್ತೆ ಪ್ರಾಸ್ತಾವಿಕವಾದ ನಮ್ಮ ಕಾರ್ಯದರ್ಶಿ ಈ ನಮ್ಮ ಸಭೆಗೆ ತೆರಪಯ್ಯರು. ಅಂಚಾದುಪ್ಪನಾಗ ಇತ್ತೆ ಎಂಕಲ ಮುಂದಿನ ಯೋಜನೆ ಎಂಚಿನುಂಡು ಐತ ಪರವಾದ ಎಂಕ್ಲೆಗ್ ಈ ಸಮಾಜ ಸೇವೆ ಮಲ್ತಿನೇಗ್ ಈ ಸರಿ ರಸಾರತ್ತ ಇರತ್ತ ಮೂಜನೆ ಸಾಲಿಡ್ ರಾಜ್ಯ ಪ್ರಶಸ್ತಿ ತೆಗೆದುಂಡು. ಅಂಚಾದ ಈ ಒಂಜಿ ಕಾರ್ಯಕ್ರಮ ಎಂಕುಲು ಈ ನೆಟ್ಟದ ಒಂಜಿ ಮೊಗವೀರ ಸಂಘಗು ಶವಪೆಟ್ಟಿಗೆ ಶವತ ಒಂದು ಶುದ್ಧೀಕರಣ ಮಲ್ಪುನಂಚಿನ ಒಂಜಿ ಪರದೆನ್ ಬಕ್ಕ ಐತ ಒಂಜಿ ಶವಸ್ಥಾನ ಪೆಟ್ಟಿಗೆಲ್ಲ ಮಾತ್ರ ಸಂಘ ಐನ ಮೊಗವೀರ ಸಂಘಗೂ ಎಂಕುಲು ಇನ್ನು ಹಸ್ತಾಂತರ ಮಲ್ತ. ಅಂಚ ಅದು ಎಂಕಲ ಮುಂದಿನ ಯೋಜನೆ ಅಲ್ಲ ರಸಾರತ್ತ ಇರತ್ತೈನೇಕ್ ಮಾರುತಿಗೆ ಸಾಧಾರಣ ನಲ್ಪ ವರ್ಷ ಆಪುಂಡು. ನಲ್ಪನೇ ವರ್ಷಗೂ ಒಂಜಿ ಬೃಹತ್ ಲಾಸ್ಟ್ ಇಯರ್ ಎಂಕುಲು ರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟನ್ನು ಫಾರಿನ್ ಕ್ರಿಕೆಟ್ ಟೂರ್ನಮೆಂಟನ್ನು ನೆಹರು ಮೈದಾನ ಮಲ್ತಿತ್ತ. ಅಂಚನೆ ಈ ಸರಿ ನಲ್ಪನೇ ವರ್ಷಗೂ ಸಾಧಾರಣ ಒಂಜಿ ಐನ್ ಪಾಪದಕ್ಲೆಗ್ ಇಲ್ಲು ಕಟ್ಟೋಣ ಒಂಜಿ ಯೋಜನೆಯನ್ನು ಮಲ್ತದ, ಯೋಜನೆಯನ್ನು ಪಾರ್ದ. ಅಂಚೆನೆ ಈ ಸಿ ಬಿ ನೆಟ್ ಕ್ಷಯ ರೋಗದ ಒಂಜಿ ಸಾಧನ ಒಂದೊಂದು ವೆನ್ಲಾಕ್ ಹಾಸ್ಪಿಟಲ್ಗೆ ಸಾಧಾರಣ ಇರುವತ್ತೈದು ಲಕ್ಷ ರೂಪಾಯಿ ಐತ ವೆಚ್ಚ ಅವೆಲ್ಲ ಎಂಕುಲು ಈ ಸರಿ ನಮ್ಮ ಹಸ್ತಾಂತರ ಮಲ್ಪನೇಟು ಉಲ್ಲ. ದೇವರ ದಯಟು ಮಾತ್ಯಾರನ ಸಹಕಾರಡು ಅವನ ಎಂಕುಲು ಮಲ್ಪನೇಟು ಉಲ್ಲ. ಅಂಚೆನೆ ನಾಲ್ ಐನು ಇಲ್ಲು ಕಟ್ಟಣ ಒಂಜಿ ಆಲೋಚನೆ ಎಲ್ಲ ಮಲ್ತದ. ಪಾಪದಕ್ಲೆಗ್ ಮಸ್ತ್ ಬಡ ಬಡವೇರೆಗ್ ಒಂಜಿ ಈ ಒಂಜಿ ಆಲೋಚನೆ ಎಲ್ಲ ಮಲ್ತದ. ಅಂಚ ಕೆಲವು ವಿವಿಧ ರೀತಿದ ಸಮಾಜಕ್ಕೆ ಬೋಡಾಪಿನ ಸಮಾಜಮುಖಿ ಕಾರ್ಯನು ಈ ಸರಿ ನಲ್ಪನೇ ವರ್ಷಗೂ ಮಾರುತಿ ಜನಸೇವಾ ಸಂಘದ ಮಾ ನಲ್ಪನೇ ವರ್ಷಗೂ ಈ ಒಂಜಿ ಕಾರ್ಯಕ್ರಮವನ್ನು ಎಂಕುಲು ಒಂಜಿ ಹಮ್ಮಿಕೊಳ್ಳೋಡು ಮನ್ಪಿನ ಒಂಜಿ ಹಿರಾದೆ ಎಂಕ್ಲೆಡ ಉಂಡು. ಅವು ದೇವೇರು ಎಂಕ್ಲೆನ ಒಡೆ ಮುಟ ಸಕ್ಸಸ್ ಮಲ್ಪೇರು ಇಜ್ಜಂದು ಎಂಕ್ಲೆಗ್ ಸರಿ ಗೊತ್ತುಜಿ. ಆನಲ್ಲ ಎಂಕುಲು ಶ್ರಮ ಬತ್ತದು ಅವೇನು ಎಂಕುಲು ಖಂಡಿತವಾದಲ ಸಕ್ಸಸ್ ಮಲ್ಪ ಮನ್ಪಿನ ಆತ್ಮವಿಶ್ವಾಸ ಎಂಕ್ಲೆಗ್ ಉಂಡು. ಅಂಚೆನೆ ಎಲ್ಲ ಅಂಚೆ ಇರುವತ್ತ ಒಂಜಿ ತಾರೀಕಿಗೆ ಮಾರುತಿ ಜನಸೇವಾ ಸಂಘ ಸಾಧಾರಣ ಮುಪ್ಪತ್ತ ಒಂಬ ವರ್ಷದಿಂಚಲ ಎಡ್ಡೆ ಸ್ಕೋರ್ ಸ್ಕೋರರ್ ನಕ್ಲೆಗ್ ಪನ್ನಗ ಎಡ್ಡೆ ವಿದ್ಯಾರ್ಥಿ ನಕ್ಲೆಗ್ ಪ್ರತಿಭಾ ಪುರಸ್ಕಾರ, ಅಂಚೆನೆ ಒಂಜಿ ನಲೈನ್ ಸಮಾಜ ಸೇವಕರ ನಕ್ಲೆಗ್ ಸನ್ಮಾನದ ಸನ್ಮಾನ, ಅಂಚೆನೆ ದೈವ ನರ್ತಕನಗಳಿಗೆ ಗೌರವಧನ ಪ್ರದಾನ, ಅಂಚೆನೆ ಗುರ್ಕರ್ ನಕ್ಲೆಗ್ ಬೊಕ್ಕ ಅರ್ಚಕರ ನಕ್ಲೆಗ್ ಮೊಕಲೆಗಳ ಗೌರವಧನವನ್ನು ಕೊರ್ಪಿನಂಚಿನ ಒಂಜಿ ಯೋಜನೆಯನ್ನು ಪಾಡ್ದ. ಸೊ ಸಾಧಾರಣವಾದ ಐಕೊಂಜಿ ஒரு ಮೂರ್ದು ಪತ್ತು ಲಕ್ಷ ರೂಪಾಯಿ ಖರ್ಚು ಉಂಡು. ಉಂದೆಲ್ಲ ಎಂಕುಲು ಪ್ರತಿ ವರ್ಷೊಡಿಂಚಲ ಮಲ್ತೊಂದುಲ್ಲ. ಈ ಸರಿಲ ಇರುವತ್ತೊಂಜಿ ತಾರೀಕಿದಾನಿ ಸಾಧಾರಣವಾದ ಸೆಪ್ಟೆಂಬರ್ ಇರುವತ್ತೊಂಜಿ ತಾರೀಕಿದಾನಿ ಸಾಧಾರಣವಾದ ಒಂದು ನಮ್ಮ ಉಳ್ಳಾಲ ಗ್ರಾಮದ ಮಾತ ವಿದ್ಯಾರ್ಥಿನಗ್ಲೆಗ್ಲ ಸ್ವಲ್ಪ ಪರ್ಸೆಂಟ್ ಬೈದಿನ ಎಸ್ ಎಲ್ ಸಿ ಬತ್ತಿನ ಪಿ ಯು ಸಿ ಡಿಗ್ರಿ ಇಂಚನ ಮಾತಿರೆಗ್ಲ ಈ ನೈಂಟಿ ಪರ್ಸೆಂಟ್ ಮಿತ್ತು ಜೋಕ್ಲೆಗ್ ಪ್ರತಿಭಾ ಪುರಸ್ಕಾರ ಮಲ್ಪುನ ಒಂಜಿ ಯೋಜನೆಯನ್ನು ಎಂಕುಲು ಈ ಹಮ್ಮಿಕೊಳ್ಳುದು.
ಈ ಜನಸೇವಾ ಸಂಘದ ಪಾರ್ಥಿವ ಶರೀರ ಶುದ್ಧೀಕರಣ ಮಲ್ತಿನ ಸುರಕ್ಷತೆ ಟೆಂಟ್ ಬಕ್ಕ ಶವಸ್ನಾನ ಪೆಟ್ಟಿಗೆದ ಈ ಒಂದು ಸಾಂಕೇತಿಕ ಕಾರ್ಯಕ್ರಮ ನಮ್ಮ ಮುಕ್ತಾಯ ಅಂತ ಬೈದಂಡು. ಈ ಕಾರ್ಯಕ್ರಮದ ನಮ್ಮ ಅಧ್ಯಕ್ಷರಾಯಿನಂಚಿನ ಉಳ್ಳಾಲ ಮೊಗವೀರ ಸಂಘದ ಅಧ್ಯಕ್ಷರು ಶ್ರೀ ಯಶವಂತ್ ಪಿ ಅಮೀನ್ಗೆ ನಮ್ಮ ಮಾರುತಿ ಜನಸೇವಾ ಸಂಘದ ಪರವಾದ ವಂದನೆಯನ್ನು ಸಲ್ಲಿಸುವ ಒಂದು ಅಂಚೆನೆ ಕಾರ್ಯಕ್ರಮ ವೈದ್ಯನಂಚಿನ ಪ್ರಧಾನ ಕಾರ್ಯದರ್ಶಿ ದಯಾನಂದ್ ಬಂಗೇರ, ಗುರ್ಕಾರಾಯನಂಚಿನ ರಘುವೀರ್ ಸಾಲ್ಯಾನ್ ಗುರ್ಕಾರ್ಲು, ಸಮಸ್ತ ಗುರುಕಾರ ವೃಂದದ ಕಲೆಗೆ ಬಕ್ಕ ನಮ್ಮ ಆಡಳಿತ ಸಮಿತಿ ಸದಸ್ಯರುಗಳ ಮಾರುತಿ ಜನಸೇವಾ ಸಂಘದ ಪರವಾದ ಕೃತಜ್ಞತೆಯನ್ನು ಸಲ್ಲಿಸುವ ಒಂದು ಈ ಕಾರ್ಯಕ್ರಮದ ಉಪಸ್ಥಿತರು ನಮ್ಮ ಮಾರುತಿ ಜನಸೇವಾ ಸಂಘದ ಅಧ್ಯಕ್ಷರು ಸಂದೀಪ್ ಪುತ್ರನ್, ಗೌರವ ಅಧ್ಯಕ್ಷರು ವರದರಾಜ್ ಬಂಗೇರ, ಮಾರುತಿ ಯುವಕ ಮಂಡಲದ ಪ್ರಧಾನ ಸಂಚಾಲಕರು ಸುಧೀರ್ ವಿ ಅಮೀನ್, ಅಂಚನೆ ನಮ್ಮ ಸಮಾಜ ಸೇವಕರ ಚಂದ್ರ ಸುವರ್ಣ, ಅಂಚನೆ ಯೋಗೇಶ್ ಅಮೀನ್, ಅಂಚನೆ ಮಾರುತಿ ಯುವಕ ಮಂಡಲದ ಉಪಸ್ಥಿತರು ಪುನಂಚಿನ ಆಡಳಿತ ಸಮಿತಿ ಸದಸ್ಯರುಗಳ ಪಕ್ಕ ಸಮ ಮಾತಾ ಸರ್ವ ಸದಸ್ಯರುಗಳ ಊರ್ದ ಸಭಿಕರುಗಳ ಈ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಅಂಚ್ ಮಾರುತಿ ಯುವಕ ಮಂಡಲ ಬರೋದು ವಂದನೆ ವಂದನೆಯನ್ನು ಸಲ್ಲಿಸುವ ಒಂದು ಅಂಚನೆ ಎಂಗಳಿಗೆ ಸಹಕಾರ ಮಲ್ತಿನ ಅಂಚಿನ ಮಾಧ್ಯಮ ಮಿತ್ರರ ಅಂಚಿನ ನಮ್ಮ ಕುಡ್ಲ ಅಬ್ಬಕ್ಕ ಟಿವಿ ಪೊಸಕುರಲ್ದ ಮಾತಾ ಸ್ಟಾಫ್ ನಗಲಿಗ್ಲ ನಮ್ಮ ಸಂಸ್ಥೆಯ ಪರವಾದ ಧನ್ಯವಾದವನ್ನು ಕೊರೊಂದು ಈ ಕಾರ್ಯಕ್ರಮವನ್ನು, ಸಾಂಕೇತಿಕ ಕಾರ್ಯಕ್ರಮವನ್ನು ಮುಕ್ತಾಯ ಮಲ್ತೊಂದುಲ್ಲ. ಧನ್ಯವಾದ.
ಶ್ರೀ ವ್ಯಾಘ್ರ ಚಾಮುಂಡೇಶ್ವರಿ ದೈವಸ್ಥಾನದ ಆಡಳಿತ ಮೊಕ್ತೇಸರರು ಸುರೇಂದ್ರ ಪುತ್ರನ್, ಗುರಿಕಾರ್ಯರು ಮಧ್ಯಸ್ಥರು ಗಂಗಾಧರ್ ಸುವರ್ಣ, ಮಾರುತಿ ಯುವಕ ಮಂಡಲದ ಅಧ್ಯಕ್ಷರು ಸಂದೀಪ್ ಪುತ್ರನ್, ಪ್ರಧಾನ ಸಂಚಾಲಕರು ಸುಧೀರ್ ವಿ ಅಮೀನ್, ಉಪಾಧ್ಯಕ್ಷರು ಪ್ರಶಾಂತ್ ಉಳ್ಳಾಲ್, ಕೋಶಾಧಿಕಾರಿ ಅನಿಲ್ ಚರಣ್, ದಿನೇಶ್ ಕರ್ಕೇರ, ಸುಧೀರ್ ಸುವರ್ಣ, ಹರೀಶ್ ಪುತ್ರನ್, ಪ್ರಕಾಶ್ ತಿಂಗಳಾಯ, ಕಿರಣ್ ಪುತ್ರನ್, ರಂಜಿತ್ ಬಂಗೇರ, ವರುಣ್ ಉಳ್ಳಾಲ್ ಅಂಚನೆ ಗುರಿಕಾರ ವರ್ಗ, ಆಡಳಿತ ಸಮಿತಿ ಸದಸ್ಯರು, ಸಂಘದ ಸದಸ್ಯರು, ಪದಾಧಿಕಾರಿಗಳು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಉಳ್ಳಾಲ ಮಾರುತಿ ಜನಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿ ಕಪಿಲ್ ಎಸ್ ಬಂಗೇರ ಸಭೆ ನೆತ್ಕೊಂಡು ಪ್ರಾಸ್ತಾವಿಕವಾದ ಪಾತೆರ್ದು ಸಭೆ ಸುಧಾರಿಕೆ ಮಲ್ತದ ಸೊಲ್ಮೆ ಸಂದಾಯರು. ಈ ಪೊರ್ತು ಪಾರ್ಥಿವ ಶರೀರದ ಶುದ್ಧೀಕರಣ ಸುರಕ್ಷಾ ಪರದೆ ಬೊಕ್ಕ ಮರಣ ಮೀಪಾವನ ಪೆಟ್ಟಿಗೆನು ಉಳ್ಳಾಲ ಮೊಗವೀರ ಸಂಘಗ ಒಪ್ಪಾಯರು.